ಚಪಾತಿ ಮಾಡಿರಿ ಮನೆಯೊಳಗೆ ಒಂದು 3 ಚಪಾತಿ ಉಳಿದ್ಬಿಟ್ಟಾವು. ನಾನು ಒಲ್ಲೆ ನೀನು ಒಲ್ಲೆ ಅಂತಾರೆ ಮಕ್ಕಳಂತರೂ ಚಪಾತಿ ತಿನ್ನಾಕ ಒಲ್ಲೆ ಅಂದ್ಬಿಡ್ತಾರೆ ನೋಡ್ರಿ. ಹಾಗಾಗಿ ಅದು ಉಳ್ದಿದ್ದ ಚಪಾತಿ ಎಲ್ಲ ನಮ್ಗೆ ಆಕೈತಿ. ಆ ಚಪಾತಿನ ವೇಸ್ಟ್ ಮಾಡ್ಲಾರ್ದ ಬಡ ಬಡ ಈ ಥರ ಕಟ್ ಮಾಡಿ ಪಡ್ಡಿನ ಹಂಚ್ ಮ್ಯಾಗ ಹಾಕ್ಬಿಡ್ರಿ, ಭಾರಿ ಟೇಸ್ಟ್ ಆಗಿರ್ತೈತೆ ನೋಡ್ರಿ. ಇದೊಂದು ಸತಿ ನೀವು ಟ್ರೈ ಮಾಡಿದ್ರೆ ಹಗಲೇ ಮುಗ್ಲೆ ಇದನ್ನ ಮಾಡ್ತೀರಿ. ಮತ್ತು ಹೊರಗಿಂದ ನೂರಾರು ರೂಪಾಯಿ ಕೊಟ್ಟು ತಿನ್ನೋ ಬದ್ಲಿ ಮನೆಯೊಳಗೆ ಮಕ್ಕಳಿಗೆ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡಿಕೊಡ್ರಿ. ನಾನು ಫಸ್ಟಿಗೆ 3 ಚಪಾತಿ ತೊಗೊಂಡೇನಿ ನೋಡ್ರಿ ಉಳ್ದಿದ್ದನ್ನು. ಈಗ ಅದನ್ನು ಸೈಡ್ ಇಟ್ಕೊಂಡ್ಬಿಡೋಣ. ನಾನು ಮತ್ತು ಆಮೇಲೆ ಕಡ್ಲೆ ಹಿಟ್ಟು ತೊಗೊಂಡೇನಿ ನೋಡ್ರಿ ಒಂದು ಬೌಲ. ಅದನ್ನ ಇನ್ನೊಂದು ಬೌಲ್ ದೊಡ್ಡ ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಉಪ್ಪು ಹಾಕ್ಕೊಂಡೇನಿ. ಅದನ್ನೀಗ ನೀರಾಗೆ ನಮ್ಗೆ ಭಾಳ ದಪ್ಪನೂ ಅಲ್ಲ ಭಾಳ ತೆಳ್ಳಗೂ ಅಲ್ಲ, ಆ ಥರ ಕಲಸ್ಕೋಬೇಕ್ರಿ ನೀರು ಹಾಕಿ. ಮಕ್ಕಳು ಹೊರಗೆ ಹೋದ ಕೂಡ ಫಸ್ಟ್ ಕೇಳೋದ ನಮಗೆ ಪಾನಿಪುರಿ ಗೋಬಿ ಮಂಚೂರಿ. ಅದನ್ನು ತಪ್ಪಿಸ್ಬೇಕಂದ್ರೆ ನಾವು ಈ ಥರ ಮನೆಯೊಳಗೆ ಮಕ್ಕಳಿಗೆ ಈ ಥರ ಬೇರೆ ಬೇರೆ ಟೈಪ್ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಮಕ್ಕಳು ಹೊರಗಿಂದ ತಿನ್ನೋದು ಕಡಿಮೆ ಮಾಡ್ತಾರೆ ರೀ. ನೋಡ್ರಿ ಈ ಕಂಡೀಷನ್ ಒಳಗೆ ಇರ್ಬೇಕು ನಮ್ಗೆ ಹಿಟ್ಟು ಕಲಸಿದ್ದು. ನೋಡ್ರಿ ನಾ ಮತ್ತೆ ತೋರ್ಸೇನಲ್ಲ ಸೇಮ್ ಅದೇ ರೀತಿ ಇರ್ಬೇಕು. ಈಗ ಚಪಾತಿ ತೊಗೊಂಡಿದ್ನಲ್ರಿ ನಾ 3 ಚಪಾತಿನ ಉಳ್ದಿದ್ದುನ ಅದನ್ನು ಕಟ್ ಮಾಡ್ತೇನೆ ನೋಡ್ರಿ. ನಿಮ್ಗೆ ಯಾವ ಸೈಜ್ ಬೇಕಾ ಆ ಸೈಜ್ ಮಾಡ್ಕೊರಿ. ಅದನ್ನು ನಾವು ಮತ್ತೆ ಮಿಕ್ಸಿಗೆ ಹಾಕೋದ್ರಿಂದ ನಾನು ಇಷ್ಟು ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡೇನೆ ನೋಡ್ರಿ. ಈಗ ಒಂದು ದೊಡ್ಡದು ಮಿಕ್ಸಿ ಜಾರ್ ತೊಗೋತೇನೆ ನೋಡ್ರಿ, ಅದ್ರೊಳಗೆ ಹಾಕೊಂಡ್ಬಿಡ್ತೇನೆ ಚಪಾತಿಯನ್ನೆಲ್ಲ. ನಮ್ಮ ಮನೆಯೊಳಗೆ ಮಾಡಿಕೊಟ್ಟೆ ರೀ ಮಕ್ಕಳಿಗೆ, ಭಾಳ ಇಷ್ಟಪಟ್ಟು ತಿಂದ್ರು ನೋಡ್ರಿ. ಇನ್ನೊಮ್ಮೆ ಮಾಡಿ ಇನ್ನೊಮ್ಮೆ ಮಾಡಂತಾರ, ಅಷ್ಟು ಚಲೋ ಆಗಿತ್ತು ರೀ. ನೋಡ್ರಿ ಈಗ ಚಪಾತಿನ ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ರುಬ್ಕೊಂಬಂದೆ ನಾನು. ಇಷ್ಟು ಸಣ್ಣಗಿರ್ಬೇಕ್ರಿ ನಮ್ಗೆ, ಇನ್ನೂ ಪುಡಿ ಮಾಡೋಕೆ ಆಗೋದಿಲ್ಲ, ಅದನ್ನ ಇಷ್ಟ ಸಾಕು. ಆಮೇಲೆ ಈಗ ಒಂದು ಬಾಳ್ಗೆ ಇಟ್ಕೊಂಡಿದ್ದೆ ಗ್ಯಾಸಿನ ಮ್ಯಾಗ, ಚಪಾತಿ ಪುಡಿ ಮಾಡಿದ್ದ ಹಾಕ್ತೇನೆ ನೋಡ್ರಿ. ಒಂದು ಸ್ವಲ್ಪ ರೋಸ್ಟ್ ಆಗ್ಬೇಕ್ರಿ ಚಪಾತಿ ನಮಗೆ. ಕ್ರಿಸ್ಪಿ ಆಗಿದ್ರೆ ಮಕ್ಕಳು ಇಷ್ಟಪಡ್ತಾರೆ ರೀ ತಿನ್ನಾಕ. ಅದೊಂದು ಸ್ವಲ್ಪ ಮೆತ್ತಗಾಗ್ಬಿಟ್ರೆ ಆಮ್ಯಾಗ ನಮಗೆ ರೆಸಿಪಿ ಮಾಡಾತವಲ್ಲ ಅದಕ್ಕೆ ಚಲೋ ಆಗೋದಿಲ್ಲ ರೀ. ಈಗ ಕಡ್ಲೆ ಹಿಟ್ಟು ಎಲ್ಲ ಪೂರ ನೆನೆದು ಬಂದಿತ್ತು ರೀ ಇದು. ಇದನ್ನು ನಾನು ಒಂದು ಗಾಟೆ ಪ್ಲಾಸ್ಟಿಕ್ ಇತ್ತು ಅದನ್ನು ತೊಗೊಂಡೇನಿ. ನಿಮ್ಮ ಮನೆಯೊಳಗೆ ಎಣ್ಣೆ ಪ್ಲಾಸ್ಟಿಕ್ ಇಲ್ಲಾಂದ್ರೆ ಹಾಲಿನ ಕವರ್ ಇರ್ತಾವಲ್ಲ ಅದನ್ನಾದರೂ ತೊಗೋಬೋದು. ನಾ ಹಿಟ್ಟು ಕಲಸಿಟ್ಟಿದ್ನಲ್ರಿ, ಅದನ್ನ ಇಷ್ಟೂ ಈ ಕವರ್ನ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಪೂರ ಒಂದು ಸ್ಪೂನ್ ತೊಗೊಂಡು ಕೈ ಆಡ್ಸ್ಕೊಂಡು ಹಾಕೊಂಬಿಡ್ರಿ, ಇಲ್ಲಾಂದ್ರೆ ಕೆಳಗೆ ಅದು ಕುಂತಿದ್ದು ಹಂಗೆ ಕುಂತು ಬಿಡ್ತೈತಿ. ಈಗ ನಾವು ಒಂದು ಮೂಲಿ ಸೈಡ್ ತೊಗೊಂಡು ಅದನ್ನು ರಬ್ಬರಾರ ಇಲ್ಲಾಂದ್ರೆ ದಾರಾರ ಕಟ್ಕೊಂಬಿಡ್ರಿ. ಅದಕ್ಕೆ ಜಾಸ್ತಿ ಇದ್ರೆ ನಾ ಸ್ವಲ್ಪ ಇರೋದ್ರಿಂದ ಹಿಂಗೆ ಕೈಯೊಳಗೆ ಹಿಡ್ಕೊಂಡೇನಿ. ಈಗ ಸಣ್ಣಗೆ ಹೌದಲ್ಲ ಅನ್ನೋಷ್ಟು ಕೆಳಗೆ ಅದಕ್ಕೆ ಕಟ್ ಮಾಡ್ಕೋತೇನೆ ರೀ ಮೂಲಿನಾಗ. ಈಗ ಅವನ್ನ ಪಡ್ಡಿನ ಹಂಚು ಕಾದೈತಲ್ರಿ, ನೀವು ಫಸ್ಟ್ ಸರ್ತಿ ಮಾಡಾಕ ಕುಂತಿದ್ರೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ನೋಡ್ರಿ ಅದಕ್ಕೆ ಪಡ್ಡಿನ ಹಂಚಿಗೆ, ಇಲ್ಲಾಂದ್ರೆ ಆಮ್ಯಾಗ ಏಳುದಿಲ್ಲ ಅದು. ಈಗ ನಾನು ಪಡ್ಡಿನ ಹಂಚಿಗೆಲ್ಲ ಹಾಕೊಂಡೇನಿ. ಈ ರೀತಿ ಈಗ ಹಾಕೊಳತೇನಲ್ರಿ, ಸೇಮ್ ಅದೇ ರೀತಿ ಹಾಕೊಂಡ್ಬಿಡ್ರಿ. ಭಾಳ ದಪ್ಪ ಕಟ್ ಮಾಡಿದ್ರೆ ಈ ಥರ ದಪ್ಪಗೆ ಚಲೋ ಕಾಣೋಂಗಿಲ್ಲ ರೀ ಅದು. ಈಗ ಸಣ್ಣ ಉರಿ ಒಳಗೆ ಇಟ್ಟು ನಾನು ಬೇಯಿಸ್ಕೊಂಬಂದೇನು ನೋಡ್ರಿ ಅವನ್ನ. ಎಷ್ಟು ಚಂದ ಬುಟ್ಟಿಗತೆ ಬಂದಾವ. ಇದ್ರೊಳಗೆ ಪಾನಿಪುರಿ ಮಸಾಲೆ ಎಲ್ಲ ಹಾಕೊಳಕ ಭಾಳ ಚಲೋ ಅನ್ನಿಸ್ತಾವ ತಿನ್ನಾಕ. ಪೂರಿನ ಮಾಡ್ಬೇಕಂತೇನಿಲ್ಲ ನಾವು ನೋಡ್ರಿ, ಭಾಳ ಹೊತ್ತೇನಿಲ್ಲ, ಒಂದು 10 ನಿಮಿಷದಾಗ ನಿಮಗೆ ಪಾನಿಪುರಿ ರೆಡಿ ಆಗಿಬಿಡ್ತೈತಿ ಉಳ್ದಿದ್ದ ಚಪಾತಿ ಒಳಗೆ.
ಈಗ ಇದಿಷ್ಟು ರೆಡಿ ಆತ್ರಿ. ಈಗ ಚಪಾತಿ ಪುಡಿ ಮಾಡ್ಕೊಂಬಂದಿದ್ವಲ್ಲ, ಅದಕ್ಕೆ ಮಸಾಲೆ ಹಾಕ್ಬಿಡೋಣ. 1 ಸ್ಪೂನ್ ಚಾಟ್ ಮಸಾಲೆ ಹಾಕ್ತೇನೆ ನೋಡ್ರಿ. ಮತ್ತು 1 ಸ್ಪೂನ್ ಬ್ಲ್ಯಾಕ್ ಸಾಲ್ಟ್ ಹಾಕ್ತೇನೆ. ಈಗ ಇದನ್ನ ಎರಡೂ ಕೂಡ ಕೂಡಿಸ್ಕೊಂಬಿಡೋಣ್ರಿ ಫಸ್ಟ್. ಆಮೇಲೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕೊಂಬಿಡೋಣ, ಇಲ್ಲಾಂದ್ರೆ ಅದು ಈರುಳ್ಳಿಗೆ ಟೊಮೆಟೊಗೆ ಹತ್ತಿ ಬಿಡ್ತೈತಿ. ಈಗ ನಾನು ಈರುಳ್ಳಿ ಹಾಕೊಂತೇನೆ ನೋಡ್ರಿ, ಸಣ್ಣಗೆ ಹೆಚ್ಕೊಂಬಂದೀನಿ. ಸಣ್ಣ ಹೆಚ್ಚಿದ್ದ ಬೇಬಿ ಕಾರ್ನ್ ಹಾಕ್ತೇನೆ ನೋಡ್ರಿ. ನಿಮಗೆ ಆಪ್ಷನ್ ಆಮೇಲೆ ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರಿಲ್ಲ. ಆಮೇಲೆ ಸಣ್ಣಗೆ ಹೆಚ್ಚಿದ್ರೆ ಟೊಮಾಟೊ ಹಣ್ಣು ಹಾಕೋತೀನಿ. ಇಷ್ಟು ಕೂಡ ಕೂಡಿಸ್ಕೊಂಡ್ಬಿಡ್ತೇನೆ ರೀ. ಈಗ ನಿಮಗೆ ಬೇರೆ ಏನರ ಗಜ್ಜರಿ ಹೆರ್ದು ಹಾಕೋದಿದ್ರೆ ಹಾಕೋಬೋದು ರೀ. ಇದಕ್ಕೆ ಬೇಕಂದ್ರೆ ಇದನ್ನ ಇಷ್ಟ ಹಿಂಗಾದರೂ ತಿನ್ಬೋದು, ಇಲ್ಲಾಂದ್ರೆ ನೀವು ಈಗ ನಾ ಮಾಡಿದ್ನೆಲ್ಲ ಸೇಮ್ ಇದನ್ನು ಹಂಗಾದರೂ ಮಾಡ್ಕೊಂಡು ತಿನ್ಬೋದು ರೀ. ನಾನು ಮಸಾಲೆ ಶೇವ್ ಹಾಕ್ತೇನೆ ನೋಡ್ರಿ. ನಿಮ್ಮ ಮನೆಯೊಳಗೆ ಪ್ಲೇನ್ ಶೇವ್ ಇದ್ರೆ ಹಾಕೋಬೋದು ನೀವು. ಈಗ ಪಡ್ಡಿನ ಹಂಚೊಳಗೆಲ್ಲ ಕಡಲೆ ಹಿಟ್ಟು ಹಾಕಿ ಈ ಥರ ಬೌಲ್ಗತೆ ಮಾಡಿ ಇಟ್ಟಿದ್ವಲ್ಲ, ಅದನ್ನ ಇಟ್ಕೊಂಡ್ಬಿಡ್ತೇನೆ ನೋಡ್ರಿ. ಇಟ್ಕೊಂಡು ಆಮೇಲೆ ಚಪಾತಿ ಮಿಕ್ಸ್ ಮಾಡಿದ್ವಲ್ರಿ, ಅದನ್ನೆಲ್ಲ ಹಾಕೊಂಡ್ಬಿಡ್ತೀನಿ. ಫಸ್ಟಿಗೆ ಎಲ್ಲ ತಳಗೆಲ್ಲ ಬೀಳ್ತೈತಂತೆ ಬೇರೆ ಪ್ಲೇಟ್ನ ಹಾಕೊಂಡೆ ನಾನು. ಆಮೇಲೆ ಇನ್ನೊಂದು ಪ್ಲೇಟ್ನಾಗ ಇಟ್ಕೋತೀನಿ. ಎಲ್ಲಾದ್ರ ಮ್ಯಾಗೂ ಜಾಸ್ತಿ ಜಾಸ್ತಿ ಹಾಕೊಂಬಿಡ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಅಷ್ಟು ಟೇಸ್ಟ್ ಅನ್ಸೋಂಗಿಲ್ಲ ಅದು. ನಾನು ತುಂಬ ತುಂಬ ಹಾಕೊಂಡೇನೆ ನೋಡ್ರಿ ಈಗ. ಆಮೇಲೆ ಈಗ ಇನ್ನೊಂದು ಬೇರೆ ಪ್ಲೇಟ್ನಾಗ ಇಟ್ಕೋತೀನಿ ಅದನ್ನು. ನೋಡ್ರಿ ಎಷ್ಟು ಚಂದ ಕಾಣತೈತಿ, ಸೇಮ್ ಪಾನಿಪುರಿನ ಕಣ್ಣಂಗೆ ಕಾಣತೈತಿ. ಅದ್ರ ಮ್ಯಾಗ ಒಂದು ಸ್ವಲ್ಪ ಸಾಸ್ ಹಾಕೊಂಡ್ಬಿಡ್ತೇನೆ ನೋಡ್ರಿ. ನೀವು ಬೇಕಂದ್ರೆ ಚಪಾತಿ ಪುಡಿ ಮಾಡಿಟ್ಟೇವಲ್ರಿ, ಅದಕ್ಕೆಲ್ಲ ಮಸಾಲೆ ಹಾಕಿದ್ದೈತಿ, ಅದನ್ನಾದರೂ ತಿನ್ಬೋದು. ಇಲ್ಲಾಂದ್ರೆ ಈ ರೀತಿ ಕಡ್ಲಿ ಹಿಟ್ಟು ಮಾಡ್ಕೊಂಡಾದ್ರೂ ತಿನ್ಬೋದು ನೀವು, ಅಷ್ಟು ರುಚಿಯಾಗಿರ್ತೈತೆ ರೀ. ಇನ್ನೊಮ್ಮೆ ನೀವು ಈ ಚಪಾತಿನ ವೇಸ್ಟ್ ಮಾಡೋಂಗಿಲ್ಲ ಅಷ್ಟು. ಇನ್ನು ಮಕ್ಳಿಗೆ ಒಂದು ಸತಿ ಮಾಡಿಕೊಟ್ರೆ ಹಗಲೇ ಮುಗ್ಲೆ ಇದನ್ನ ಕೇಳ್ತಾರೆ, ಹೊರಗಿಂದ ಪಾನಿಪುರಿ ತಿನ್ನೋದು ಬಿಟ್ಟೆ ಬಿಡ್ತಾರೆ. ಈ ರೀತಿ ಮಾಡಿಕೊಟ್ರೆ ಪುರಿ ಮಾಡ್ಬೇಕು, ಅದನ್ನು ಲಟ್ಟಿಸ್ಬೇಕು, ಕರಿಬೇಕು ಅನ್ನೋಂಗಿಲ್ಲ ಇಲ್ಲ. ಫಟಾಫಟ್ ಅಂತೇಳಿ ಈ ರೀತಿ ಮಾಡ್ಕೊಂಡು ತಿಂದ್ಬಿಡ್ರಿ. ವಿಡಿಯೋ ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, Shashi cooking ಅಂಥೇಳಿ. ಆಮೇಲೆ ಬೆಲ್ಲೈಕನ್ ಒತ್ತೋದು ಮಾತ್ರ ಮರಿಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದೇ ಥರ ವಿಡಿಯೋ ನೋಡಿರಿ, ಕಮೆಂಟ್ ಮಾಡಿ ಹೇಳ್ರಿ. Thank you watching for. ಧನ್ಯವಾದಗಳು.